ಅನುಭವ ಮಂಟಪದ ಶೂದ್ರ ತಪಸ್ವಿಗಳು ವಿಶೇಷ ಅಭಿಯಾನದಲ್ಲಿ ಅತ್ಯಂತ ಆ, ತಳ ಸಮುದಾಯ ಮತ್ತು ಶೋಷಿತ ಸಮುದಾಯ ಆ, ಕಾಯಕ ಸಮಾಜವೊಂದರ ಮನೆ ಮುಂದೆ ಇದ್ದೀನಿ. ನಮ್ಮ ಜೊತೆ ತಾಯಿ ಒಬ್ರಿದ್ದಾರೆ. ಆ ಬುಟ್ಟಿ ಹೆಣ್ಕೊಂಡ್ ಕೂತಿದ್ರು, ಅವರನ್ನ ಮಾತಾಡ್ಸ್ಲಿಕ್ಕೆ ಬಂದ್ವಿ. ಅವ ನಿಮ್ಮ ಹೆಸರೇನು?
ಹಣ್ಮಕ್ಕ.
ಹನುಮಕ್ಕ. ಆ ಹೆಂಗ್ ಮಾಡ್ತೀರಿ ಇದನ್ನ ನೀವು?
ಬರ್ಲ್ ತರ್ಬೇಕಣ್ಣ ಆಳ್ದಾಗ ಹೋಗಿ.
ಹಾ, ಏನೇನ್ ಬರ್ಲು ಬಳಸ್ತೀರಿ ಇದಕ್ಕೆ?
ಇದಕ್ಕ ಗ ತೆಂಗಿನ ಗರಿವು, ರಬ್ಬರ್ ಬಳ್ಳಿವು, ಲೆಕ್ಕಿವು, ಈಚಲವು,
ಹಾ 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 ಹಾ
ಮತ್ತಿನ್ನೇನು ಕಾಣ್ಗಲವು.
ಹಾ ಈ ಒಂದ್ ಬುಟ್ಟಿ ಮಾಡ್ಲಿಕ್ಕೆ ಎಷ್ಟೊತ್ತಾಗತ್ ನಿಮ್ಗೆ?
ಒಂದು ಪುಟ್ಟಿ ಮಾಡ್ಲಕ್ಕಂದ್ರ ಭಾಳ ಹೊತ್ತಾಕತ್ತಣ್ಣ.
ಹಾ, ಒಂದ್ ನಾಲ್ಕು ಗಂಟೆ ಹಿಡಿಯುತ್ತಾ?
ಒಂದೊಂದ್ ದಿವ್ಸ ಒಂದೇ ಪುಟ್ಟಿ ಹಾಕತ್ ಆಗ್ಲಲ್ಲ.
ಹಾ, ಎಷ್ಟಕ್ ಮಾರ್ತೀರಿ ಇದನ್ನ?
ಆ ಐವತ್ತು ಅಂದ್ರ ತಾಂತಾರೆ, ಹಂಗ್ ಬೇಕ್ ಹಂಗ ಐವತ್ತು ರೂಪಾಯಿ ಗಿಟ್ಟದಾಗ ಏನ್ ದುಡ್ಡು ನಸ್ಬಿಡಿಗಿಲ್ಲ ನನಗೆ, ಟೀಗಿಲ್ಲ ನಸ್ಬಿಡಿಗಿಲ್ಲ, ಏನ್ ಮಾಡ
ಹಾ, ಅಲ್ಲ ಕೂಲಿ ಗಿಟ್ಟಲ್ವಲ್ಲ ಹಂಗಾದ್ರೆ? ಹ್ಮ್ ಹ್ಮ್ ಹಂಗಾರೆ ಇದನ್ನೇ ನಚ್ಕೊಂಡ್ ನೀವು ಜೀವನ ಮಾಡೋದು, ಬುಟ್ಟಿ ಎಣಿಯೋದೇ ನೆಟ್ಕೊಂಡ್ ಜೀವನ ಮಾಡೋದು.
ಹೋಗ್ತೀನಿ ಕೂಲಿ ಕೂಡ ಹೋಗ್ತೀನಿ, ಆದ್ರೆ ನನಗೆ ಕೊಡ ಕೊಟ್ಟಿಲ್ಲ ಕೂಲಿ ಪಲ್ಲಿ.
ಇದ್ರಲ್ಲಿ ಗಿಟ್ಟಲ್ಲ, ಇದ್ರಲ್ಲಿ ಏನಾಗಲ್ಲ.
ಗಿಟ್ಟದ ಒಂದ್ ದಿವ್ಸಕ್ಕೆ ಹತ್ತು ಹತ್ತು ಪುಟ್ಟಿ ಎಣಿತೀನಿ, ಒಂದೊಂದ್ ವಾರ ಬರ್ಲ್ ತಂದ ಒಂದ್ ದಿವ್ಸ ಕಲಕ್ಕಿ ಬರ್ಲ ಸಾಪ್ ಇರ್ಬೇಕು.
ಹ್ಮ್
ಹಂಗಾದ್ರ ಬೇಸ್ ರಾತ್ರಿ ಹೊತ್ತು ಸಿಮ್ಕೆಂದು ಎಣ್ಣದು ಆಗ್ಲೆಲ್ಲ ಇಷ್ಟೊತ್ತಿಗೆಲ್ಲ ಹತ್ತು ಹತ್ತು ಪುಟ್ಟಿ ಕೊಡ್ತಿದ್ದೆ ಅವಾಗ.
ಹ್ಮ್ ಹ್ಮ್ ಈಗ ಆಗಲ್ಲ.
ಈಗ ಆಗೋಲ್ದು.
ಹ್ಮ್
ಒಂದ್ ಪುಟ್ಟಿ ಎಣಿದ್ರೆ ಅವಾಗಲೇ ಹೊಟ್ಟೆಗೆ ಪಕ್ಕ್ಯಾಗ ಚುಚ್ಚು ಏನ್ ಹಾಕೊಂತಾರ ಏನ್ ಸುಖ.
ಹ್ಮ್ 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 ಮತ್ತೆ ಈಗ ಇದಿಲ್ಲ ಅಂದ್ರೆ ಕೂಲಿ ಮಾಡೋದು.
ಕೂಲಿ ಕರ್ಕೊಂಡು ಹೋಗ್ತೀನಿ, ಕೂಲಿ ಕರ್ಕೊಂಡು ಹೋಗ ಇವು ತೆಂಗಿನ ಗರಿ ಬಾರಿಗೆ
ಹ್ಮ್ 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 ನಿಮ್ ಮಕ್ಕಳು?
ಇದಕ್ಕ. ನಮ್ಮ ಮಕ್ಳು ಅವ್ರವ್ರ ಕೆಲ್ಸಕ್ಕೆ ಅವ್ರು ಹೋಗ್ತಾರ.
ಹ್ಮ್ ಏನೋ ಓದವ್ರ?
ಹ್ಮ್ ಓದ್ಯಾರ
ಹಾ, ಎಷ್ಟು?
ಎಲ್ಲಾರು, ಎಸ್ ಎಲ್ ಸಿ ಓದ್ಯಾರ.
ಅಷ್ಟೇ ಲಾಸ್ಟ್, ಅಲ್ಲಿಗೆ ಬಿಟ್ಬಿಡ್ತಾರೆ, ಹೊಟ್ಟೆ ಪಡೆದು ನೋಡ್ಕೊತಾರೆ. ಮೊಮ್ಮಕ್ಕಳು
ಮೊಮ್ಮಕ್ಕಳು ಅದಾರ, ಹೋಗ್ತಾರ ಈಗ ಸಾಲಿ.
ಓದ್ತಿದಾರ? ಓದ್ತಿದಾರ.
ಏಳು ಜನ ಅದಾರ.
ಹ್ಮ್ ಇದು ಸಿಗಿತಿರಲ್ಲ, ಗಾಯ ಗೀಯ ಆಗಲ್ಲ ಕೈಗಳಿಗೆಲ್ಲ?
ಆತ ಏನ್ ಮಾಡ ಗಾಯ ಆಗ್ತಾವ, ಇದು ಕೈ ಎಲ್ಲ ನೋವಾಗೈತಿ, ಇದೆಲ್ಲ ನರಗಳೆಲ್ಲ ನೋವಾಗ್ಯಾವ, ಹಂಗೆ ಮಾಡ್ಬೇಕು ಮತ್ತೆ ನಿರ್ವಲ್ಲ ಏನ್ ಮಾಡ.
ಹ್ಮ್ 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 ಗೌರ್ಮೆಂಟ್ ಇಂದ ಏನ್ ಸಿಕ್ಕೇತ್ ನಿಮ್ಗೆ?
ಯಾ ಎಲ್ಲ ಪಲ್ಲಿ ನಾನೇ ರೊಕ್ಕ ಮಾಡೀನಿ, ಚೀಲ ಹಾಕಿನಿ, ಹೊಸಪೇಟೆ ಗಿಸ್ಪೇಟೆ ಬೇಕಾದ್ರೆ ಎಲ್ಲಿ ಕರ್ಕೊಂಡು ಹೋದ್ರು ಮಾತಾಡ್ತೀನಿ ನಾನು.
ಅಕ್ಕಿ, ರೇಷನ್? ಹ್ಮ್ ಹ್ಮ್
ಆದ್ರೆ ನನಗೆ ಒಂದ್ ಪೈಸೆ ಯಾರು ಕೊಟ್ಟಿಲ್ಲ. ಹಂಪ್ಯಾಗ ಗುಡಗೆ ಪೆಟ್ರೋಲ್ ಹಾಕಿ ಸುಟ್ಟಾರ ಹಂಪ್ಯಾಗ ಕೂಡ.
ಹ್ಮ್ ಹ್ಮ್
ಹಂಪಿ ಇಲ್ಲಿ ಕುಂತಲ್ಲಿ ಕೂಡ ಮಾಡೀನಿ ಬೇಟಕಂಡ್ ಚಿಲ್ಡ್ರಗಳು ನೋಟ್ ಅರ್ಧ ಹೋಗ್ಬೋದು ಗಟ್ಟಿ, ಅವು ಎಲ್ಲಿಗೆ ಹೋಗ್ತಾವ?
ಹ್ಮ್ ಹ್ಮ್
ಐದು ರೂಪಾಯಿ ಪೈಸೆಗಳು ಇರ್ತಾವ ಇಲ್ಲಪ್ಪ.
ಹ್ಮ್ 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 ಹ್ಮ್
ಯಾರು ಒಂದ್ ಲಕ್ಷ ಬಿಡಿಲ್ಲ ಅಂದ್ರೆ ಹತ್ತು ಗಂಟೆ ಹೋಗ್ತೀನಿ, ಐದು ಪೈಸೆ ಯಾರು ಕೊಡೋದಿಲ್ಲ ಗರೀಜಿಗೆ ಅದಕ್ಕೆ ಇದಕ್ಕೆ.
ಹ್ಮ್ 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 ಹ್ಮ್.
ನನ್ನ ಹೆಸರು ಕೆ ಮೋಹನ್ ಅಂತ, ಒಡ್ಡು ಗ್ರಾಮ, ಸಂಡೂರು ತಾಲೂಕು, ಬಳ್ಳಾರಿ ಜಿಲ್ಲಾ. ಇಲ್ಲೇ ಒಡ್ಡಲ್ಲಿ ನಾವು ಇಪ್ಪತ್ ಮೂವತ್ ಮೂವತ್ತೈದು ವರ್ಷ ಅಲ್ಲಿ ನಾವು ಇಲ್ಲೇ ಜೀವನ ಮಾಡ್ತಿದ್ದೀವಿ. ಎಲ್ಲ ಇಲ್ಲಿ ನಮ್ಮ ಕೊತ್ತ ಕೊರಮದ ಇಲ್ಲಿ ಅಂಗಡಿಗಳು ಅದಾವ, ಸಣ್ಣ ಸಣ್ಣ ಅಂಗಡಿ, ನಾವು ಬಿಸ್ನೆಸ್ ಮಾಡ್ತಿದ್ದೀವಿ. ಇದಕ್ಕಾದ್ರೂ ಕೂಡ ಗ್ರಾಮ ಪಂಚಾಯತ್ ಕಡೆಯಲ್ಲಿದ್ದ ನಮಗೆ ಇದನ್ನ ಯಾರ್ಯಾರು ಎಷ್ಟೇ ಐತಿ ಅಷ್ಟ್ಲಿದ್ದ ಮಾಡಿಕೊಡ್ಬೇಕಂತ ಕೈ ಮುಗಿದು ನಾ ಕೇಳಕತ್ತೀನಿ. ಯಾರನ್ನಾದ್ರೂ ಕೂಡ ನಮ್ಮ ಎಲ್ಲೆಲ್ಲಿ ಫಾರ್ಮ್ ಬುಕ್ ಅದಾವ ಸ್ವಲ್ಪ ಇಲ್ಲಿ. ನಾವು ಮುಂದೆ ಮೊದಲಿಂದ ಐವತ್ತು ವರ್ಷದಿಂದ ನಾವು ಇಲ್ಲೇ ದುಡ್ಕೊಂತ ತಿಂತಿದೀವಿ. ಆದ್ರೆ ನಮ್ಮ ಹೆಸ್ರ ಮೇಲೆ ಏನು ಮಾಡಾಗಿಲ್ಲ, ಒಂದು ಯಾವ ಭೂಮಿ ಇಲ್ಲ, ಒಂದು ಇನ್ನೂ ಒಂದಿಲ್ಲ. ನಾವ್ ಇದರಿಂದ ದುಡ್ಕೊಂಡ್ ತಿನ್ಬೇಕಾಯ್ತೀವಿ. ಆದ್ರೆ ಸರ್ ನಮ್ಮ ಹೆಸ್ರ ಮೇಲೆ ಎಷ್ಟೆಷ್ಟು ಹಂಗ್ ಹಿಡ್ಕೊಂಡಿದ್ವಿ, ಅಷ್ಟೇ ಎಷ್ಟು ಅದಾವ, ಅಷ್ಟು ಯಾರು ಎಷ್ಟದ ಅಷ್ಟೇ ಮಾಡ್ಕೊಡ್ಬೇಕು ಅಂತ ಎಲ್ಲರೂ ಕೈ ಮುಂದೆ ಕೇಳ್ಕೊಂತಿದ್ದೇನೆ ಸರ್.